ನಾಡಿನೆಲ್ಲೆಡೆ ಪವರ್ ಸ್ಟಾರ್ ಪುನೀತ್ ರಾಜಕುಮಾರ್ ಅವರ ಹುಟ್ಟುಹಬ್ಬದ ಸಂಭ್ರಮ ಎಲ್ಲೆ ಮೀರಿದೆ ಅಂತಲೇ ಹೇಳಬಹುದು. ಇಂದು ಮಹಾಲಕ್ಷ್ಮೀ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಂದಿನಿ ಲೇಔಟ್ನಲ್ಲಿರುವ ಸರ್ಕ್ಯುಲರ್ ಪಾರ್ಕ್ನಲ್ಲಿ ಸರ್ಕ್ಯುಲರ್ ಪಾರ್ಕ್ ನಡಿಗೆದಾರರ ಸಂಘದ ವತಿಯಿಂದ ಪುನೀತ್ ರಾಜಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಸರ್ಕ್ಯುಲರ್ ಪಾರ್ಕ್ ನಡಿಗೆದಾರರ ಸಂಘದ ಸದಸ್ಯರುಗಳಾದ ಚಂದ್ರಶೇಖರ್ ಗುರುಗಳು, ಜೆಡಿಎಸ್ನ ನಾಗೇಶ್, ಜಯರಾಮ್, ನರಸಿಂಹ ಇವರ ತಂಡದಿಂದ ಹಮ್ಮಿಕೊಳ್ಳಲಾಗಿದ್ದ ಈ ಹುಟ್ಟುಹಬ್ಬ ಸಮಾರಂಭದಲ್ಲಿ ಪುನೀತ್ ರಾಜಕುಮಾರ್ ಅವರ ಭಾವಚಿತ್ರಕ್ಕೆ ಹಾರ ಹಾಕಿ ಪುಷ್ಪಾರ್ಚನೆ ಮಾಡಿ ಪೂಜೆ ಸಲ್ಲಿಸಿ ಎಲ್ಲರಿಗೂ ಸಿಹಿ ಹಂಚಿ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಜೆಡಿಎಸ್ ಮುಖಂಡ ನಾಗೇಶ್, ಪುನೀತ್ ರಾಜಕುಮಾರ್ ಅವರು ಕನ್ನಡ ನಾಡಿನ ಅನರ್ಘ್ಯ ರತ್ನವಾಗಿದ್ದಾರೆ. ನಮ್ಮೆಲ್ಲರ ಹಿರಿಯ ಚಿತ್ರನಟನಾಗಿ ಬೆಳೆದಿದ್ದಾರೆ. ಇವರು ಅಭಿನಯಿಸಿದ ಹಲವು ಚಿತ್ರಗಳು ಸಾಮಾಜಿಕ ಸಂದೇಶ ಸಾರುವ ನಿಟ್ಟಿನಲ್ಲಿ ಸಾರ್ವಜನಿಕ ಜೀವನದಲ್ಲಿ ಜನರಿಗೆ ಮಾದರಿ ನಟರಾಗಿ ಎಲ್ಲರ ಜನಮಾನಸದಲ್ಲಿ ಚಿರಸ್ಥಾಯಿಯಾಗಿ ನೆಲೆಸಿದ್ದಾರೆ. ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ಪುನೀತ್ ರಾಜಕುಮಾರ್ ಅವರು ಎಂದೆಂದಿಗೂ ಅಮರ ಎಂದು ಪುನೀತ್ ರಾಜಕುಮಾರ್ ಅವರನ್ನು ನಾಗೇಶ್ ಗುಣಗಾನ ಮಾಡಿದರು. ಈ ಸಂದರ್ಭದಲ್ಲಿ ಸರ್ಕ್ಯುಲರ್ ಪಾರ್ಕ್ ನಡಿಗೆದಾರರ ಸಂಘದ ಸದಸ್ಯರುಗಳಾದ ಚಂದ್ರಶೇಖರ್ ಗುರುಗಳು, ನಾಗೇಶ್, ಬಿಜೆಪಿ ಮುಖಂಡ ನಾರಾಯಣಸ್ವಾಮಿ, ಜಯರಾಮ್, ನರಸಿಂಹಯ್ಯ ಸೇರಿದಂತೆ ಹಲವರು ಪಾಲ್ಗೊಂಡು ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಭಾಗವಹಿಸಿ ತಮ್ಮ ನೆಚ್ಚಿನ ನಟನಿಗೆ ಶುಭಾಶಯವನ್ನ ಕೋರಿದರು.
ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬ. ನಾವು ಸುಮಾರು ನಂದಿನಿಲೇಔಟ್ ಸರ್ಕ್ಯುಲರ್ ಪಾರ್ಕಲ್ಲಿ ಸುಮಾರು ಐದರಿಂದ ಆರು ವರ್ಷದಿಂದ ಆರು ವರ್ಷದವರೆಗೂ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಎಲ್ಲರೂ ನಡಿಗೆದಾರರು ಬಹಳ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇಲ್ಲಿ ನಾಗೇಶ್, ಜೆ ಡಿ ಎಸ್ ಅಧ್ಯಕ್ಷರು, ಮಂಜು ಮಂಜಣ್ಣವರು, ಮತ್ತು ಜಯರಾಮ್ ಅವರು, ಲಾಂಚನ್ನು ಮತ್ತು ದೇವರಾಜ್ ಅವರು, ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ದೇವರಾಜ್ ಅವರು, ಮತ್ತು ಉಪ ಉಪನ್ಯಾಸಕರಾಗಿರ್ತಕ್ಕಂಥ ಮಂಜುನಾಥ್ ಅವರು ಮತ್ತು ನರಸಿಂಹಯ್ಯನವರು, ಇವರುಗಳೆಲ್ಲರೂ ಸೇರಿ ಈ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಪುನೀತ್ ರಾಜ್ಕುಮಾರ್ ಅವರು ದೈವಭಕ್ತರು, ಹಾಗೆ ದಾನ ಧರ್ಮಗಳಲ್ಲಿ ಎತ್ತಿದ ಕೈಗಳವರು, ಎಲ್ಲ ಮಕ್ಕಳಿಗೂ ಆಶ್ರಯವನ್ನು ಕೊಡ್ತಿರ್ತಕ್ಕಂಥ ಮಹಾನ್ ಪುಣ್ಯವಂತರು. ಅವ್ರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಆದ್ದರಿಂದ ದೇವರು ಅವ್ರಿಗೆ ಭಗವಂತ ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟಿಲ್ಲ. ಆದ್ದರಿಂದ ದೇವ್ರ ಮೇಲೆ ಇರ್ತಕ್ಕಂಥ ದೇವರು ಮತ್ತು ಪುಣ್ಯಸ್ಥಾನದಲ್ಲಿರ್ತಕ್ಕಂಥ ಪುನೀತ್ ರಾಜ್ಕುಮಾರ್ ಅವರಿಗೆ ಒಳ್ಳೇದು ಮಾಡಲಿ ಅಂತೇಳಿ ಈ ನಮ್ಮ ನಡಿಗೆದಾರರ ಕಡೆಯಿಂದ ಕೇಳ್ಕೊಳ್ತಾ ಇದ್ದೀವಿ.
ನಾವು ಸರ್ಕ್ಯುಲರ್ ಪಾರ್ಕಿಂದ ನಮ್ಮ ಚಂದ್ರಶೇಖರ್ ಸರ್, ಜಯರಾಮಣ್ಣವರು, ನಮ್ಮ ಮಂಜಣ್ಣವರು, ದೇವರಾಜಣ್ಣವರು, ನರಸಿಂಹ ಎಲ್ಲ ಸೇರಿ ವತಿಯಿಂದ ಮಾಡ್ತಾ ಇದ್ದೀವಿ. ಅಲ್ಲಿ ಮೂರನೇ ಸತಿ ಆಚರಿಸ್ತೀವಿ. ಮೂರನೇ ವರ್ಷದಿಂದ ಪ್ರತಿ ವರ್ಷ ಇದನ್ನ ಒಂದು ಮೂರನೇ ವರ್ಷದಿಂದ ಕಂಟಿನ್ಯೂ ಆಚರಿಸ್ಕೊಂಡು ಬರ್ತಾ ಇದ್ದೀವಿ.
ಯಾಕೆ ಪುನೀತ್ ಅವ್ರು ಯಾಕೆ ನಿಮಗೆ ಆದರ್ಶ?
ಏನೋ ಪ್ರೀತಿ, ಅವರಲ್ಲಿರೋ ಒಳ್ಳೆತನ, ಗುಣ, ಜನಕ್ಕೆ ಅವ್ರು ಮಾಡಿರೋ ಸೇವೆಗೆ ನಾವು ಅವ್ರನ್ನ ಹಳ್ಳಿ ನಮ್ಮ ಸೇವೆ ನಾವು ಮಾಡ್ತಾ ಇದ್ದೀವಿ. ಅವ್ರನ್ನ
ಸೊ ಪ್ರತಿ ವರ್ಷ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಪ್ರತಿ ವರ್ಷ ಮಾಡ್ತಾ ಇದ್ದೀವಿ.
ಜಯಂತಿ ಆಗಿರ್ಬೋದು, ಸ್ಮರಣೋತ್ಸವ ಆಗಿರ್ಬೋದು.
ಜಯಂತಿ ಆಗಲಿ, ಇದಾಗಲಿ, ಹುಟ್ಟುಹಬ್ಬ ಆಗಲಿ ಎಲ್ಲ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷನೂ ಮಾಡ್ತಾ ಬರ್ತಾ ಇದ್ದೀವಿ. ಸರ್ಕ್ಯುಲರ್ ಪಾರ್ಕ್ ಕರ್ನಾಟಕನೇ ಅವ್ರನ್ನ ಹುಟ್ಟುಹಬ್ಬ ಸಂಭ್ರಮ ಮಾಡ್ತಾ ಇದೆ.
ಈ ಸಂದ
ಕರ್ನಾಟಕದಲ್ಲಿ ಮತ್ತು ವಿದೇಶಗಳಲ್ಲೂ ಸಹ ವಿದೇಶಗಳಲ್ಲೂ ಕೂಡ ಸಹ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ.
ವಿದೇಶಗಳಲ್ಲಿ ಕೂಡ ಮಾಡ್ತಾ ಇದ್ದಾರೆ.
ಅವ್ರನ್ನ ದುಬೈನಲ್ಲಿರ್ತಕ್ಕಂಥ ದೊಡ್ಡ ಟವರ್ನಲ್ಲಿ ಅವರ ಹೆಸರನ್ನು ಹಾಕಿ, ಅವರ ಫೋಟೋವನ್ನು ಹಾಕಿ ಅವ್ರನ್ನ ವಿಜೃಂಭಣೆಯಿಂದ ಅವ್ರನ್ನ ನೆನೆಸ್ಕೊಳ್ತಾ ಇದ್ದಾರೆ ಎಲ್ಲ, ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶಾದ್ಯಂತ.
ಅಂದ್ರೆ ಅವರ
ಹೊರಗಿಂತ ಹೆಚ್ಚು ಮೀರಿ ಮಗನಾಗಿ ಬೆಳೆದಿದ್ದಾರೆ.
ಪುನೀತ್ ರಾಜ್ಕುಮಾರ್ ಅವ್ರು ಏನಾದರೂ ದೇವರ ಆಯುಷ್ ಕೊಟ್ಟಿದ್ರೆ ತಂದೆಗೆ ತಕ್ಕ ಮಗ ಅಂತಂತೇಳಿ ತಂದೆಗಿಂತ ಇನ್ನೂ ಹೆಚ್ಚಿನ ಕೀರ್ತಿ ಪಡಿತಿದ್ರು. ತಂದೆ ಅಲ್ಪ ಸ್ವಲ್ಪ ಕೀರ್ತಿ ಪಡೆದಿದ್ದಲ್ಲ, ಇನ್ನೂ ಇನ್ನೂ ಕೀರ್ತಿ ಪಡಿತಾರೆ.
Okay sir.
Puneeth Rajkumar ಅವರ ಐವತ್ತನೇ ಹುಟ್ಟುಹಬ್ಬವನ್ನು ನಮ್ಮ ಇಲ್ಲಿ ಸರ್ಕ್ಯುಲರ್ ಪಾರ್ಕ್ ನಂದಿನಿಲೇಔಟ್ ವತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ.
ಹುಟ್ಟುಹಬ್ಬ.
ಎಲ್ಲರೂ ಅವರು ಮಾಡಿ ಹೋದ, ಬಿಟ್ಟು ಹೋದ ದಾನ ಧರ್ಮಗಳನ್ನು ನೆನಪು ಮಾಡ್ಕೊಳ್ತಾ, ಅವರು ಎಲ್ಲರಿಗೂ ತಮ್ಮ ಕ ತಮಗೆ ಗೊತ್ತಿಲ್ಲದಂತೆಯೇ ಅನೇಕ ಜನರಿಗೆ ಸಹಾಯ ಮಾಡಿ ಪುಣ್ಯವಂತರಾಗಿದ್ದಾರೆ. ಅವರು ಮುಂದೆ ನೀಡಿ ತೋರಿಸಿರುವ ಮಾರ್ಗದಲ್ಲಿ ನಾವು ನಡಿಬೇಕು. ಅವರು ದಾನ ಧರ್ಮಗಳನ್ನು ಅನೇಕ ಜನ ಅಳವಡಿಸ್ಕೋಬೇಕು ಅಂತೇಳಿ ಅವ್ರ ನೆನಪು ಮಾಡ್ಕೊಳ್ತಾ ಈ ಅವರ ಒಂದು ಜನ್ಮದಿನವನ್ನು ಆಚರಿಸ್ತಾ ಇದ್ದೀವಿ.